ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ವೀಕ್ಷಕರಿಗೆ ನಮಸ್ಕಾರ. ರಾಮಾಯಣವನ್ನು ಕುರಿತಾಗಿ ಒಂದು ಸೊಗಸಾದ ಶ್ಲೋಕ ಸಂಸ್ಕೃತದಲ್ಲಿದೆ. ಅರಿಸ್ಟಾಟಲ್ ಒಂದು ಮಾತನ್ನು ಹೇಳ್ತಾನೆ. ಏನಂತ ಹೇಳಿದ್ರೆ, ಒಬ್ಬ ಕವಿಯ ಒಂದು ಒಳ್ಳೆಯ ಲಕ್ಷಣ ಏನು ಅಂತ ಹೇಳಿದ್ರೆ, ಅವನಿಗೆ ಎಷ್ಟು ಚೆನ್ನಾಗಿ ಮೆಟಫರ್ಗಳನ್ನು ಮಾಡೋಕ್ಕೆ ಬರುತ್ತೆ ಅಂತಂದ್ಬಿಟ್ಟು. ಅಂದರೆ ಒಳ್ಳೆಯ ರೂಪಕಾಲಂಕಾರವನ್ನು ಮಾಡುವ ಸಾಮರ್ಥ್ಯ ಯಾವನಲ್ಲಿ ಚೆನ್ನಾಗಿದೆಯೋ ಅವನೇ ಒಳ್ಳೆಯ ಕವಿ ಅಂತಂದ್ಬಿಟ್ಟು. ಅಂದರೆ ರೂಪಕಾಲಂಕಾರ ಮಾಡೋದು ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಸಿಂಪಲ್ಲು, ಇನ್ನೊಂದು ರೀತಿಯಲ್ಲಿ ಸ್ವಲ್ಪ ಕಷ್ಟವಾದ್ದು. ಏನಂತ ಹೇಳಿದ್ರೆ, ಇವಾಗ ಮುಖವನ್ನು ಕಮಲಕ್ಕೆ ನಾವು ಹೋಲಿಸ್ತೀವಿ. ಮುಖ ಕಮಲದಂತೆ ಇದೆ ಅಂತ ನಾವು, ಮುಖ ಚಂದ್ರನಂತೆ ಇದೆ ಅಂತಲೂ ನಾವು ಹೇಳ್ತೀವಿ. ಅದರ ಬದಲು ಮುಖವನ್ನೇ ಕಮಲವನ್ನಾಗಿ ಹೇಳುವಂಥದ್ದು, ಮುಖವನ್ನೇ ಚಂದ್ರನನ್ನಾಗಿ ಹೇಳುವಂಥದ್ದು, ಹೀಗಾದಾಗ ಅದನ್ನು ರೂಪಕಾಲಂಕಾರ ಅಂತ ಕರೆಯುವಂಥದ್ದಾಗಿರುತ್ತೆ. ಒಂದರ್ಥದಲ್ಲಿ ಈ ಹೋಲಿಕೆಗಳಲ್ಲಿ ನಾವು ಸುಮ್ಮನೆ ನೋಡಿದ್ರೆ ಪರಸ್ಪರ ಇದರಲ್ಲಿ ಏನು ಹೋಲಿಕೆ ಹೇಳೋಕ್ಕಾಗತ್ತೆ ಅಂತ ಅನಿಸ್ಕೊಳ್ಳುವಂಥದ್ದು. ಅಂದರೆ ತುಂಬ ದೂರ ದೂರವಾಗಿರುವಂತಹ ವಸ್ತುಗಳು, ಅವುಗಳನ್ನು ಹೋಲಿಸಿದ ಪಕ್ಷದಲ್ಲಿ ಯಾರಿಗಾರು ಓದುಗರಿಗೆ ಇದೆರಡಕ್ಕೂ ಹೋಲಿಕೆ ಹೇಗೆ ಸಾಧ್ಯ ಅಂತ ಅಂದ್ಕೊಳ್ಳುವಂಥ ಸಂದರ್ಭದಲ್ಲಿ ಆ ಹೋಲಿಕೆಗೆ ಒಂದು ಒಳ್ಳೆಯ ಸಮರ್ಥನೆಯನ್ನು ಕೊಡುವ ರೀತಿಯಲ್ಲಿ ಕವಿ ಮಾತಿನಲ್ಲಿ ಜೋಡಿಸಿದ ಪಕ್ಷದಲ್ಲಿ, ಆಹಾ ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ಇದು ಅಂತಂದ್ಬಿಟ್ಟು ನಾವು ಆಶ್ಚರ್ಯದೊಂದಿಗೆ ಸಂತೋಷವನ್ನು ಪಡ್ತಾ ಆಸ್ವಾದನೆ ಮಾಡುವಂತಹದ್ದಾಗಿರುತ್ತೆ. ಹಾಗೆ ಇಲ್ಲಿ ವಾಲ್ಮೀಕಿಗಳು ಬರೆದಂತಹ ರಾಮಾಯಣ ಏನಿದೆಯೋ ಆ ರಾಮಾಯಣವನ್ನೇ ಒಂದು ನದಿ, ಬರೀ ನದಿ ಏನು, ಮಹಾನದಿ ಏನು ಡಿಫರೆನ್ಸು ನದಿಗೂ ಮಹಾನದಿಗೂ ಅಂತ ಕೇಳಿದ್ರೆ, ನದಿಗಳೆಲ್ಲ ಹರಿಯುವಂಥದ್ದೇನೇನೆ. ವಾಸ್ತವವಾಗಿ ನದ ನದಿ ಅಂತ ಎರಡು ಬೇರೆ ಬೇರೆ. ಈ ನದ ಅಂತ ಹೇಳಿದ್ರೆ ಯಾವುದು ಪಶ್ಚಿಮಾಭಿಮುಖವಾಗಿ ಯಾವುದು ಹರಿಯುತ್ತೋ ಅದನ್ನು ನದ ಅಂತಲೂ, ಹಾಗೆ ಯಾವುದು ಪೂರ್ವಾಭಿಮುಖವಾಗಿ ಹರಿಯುತ್ತೋ ಅದನ್ನು ನದಿ ಅಂತಲೂ ಕೂಡ ಕರೆಯುವಂತಹ ಒಂದು ಲೆಕ್ಕ ಇದೆ. ಎರಡರಲ್ಲೂ ಅಷ್ಟೇ, ಒಂದು ನದಿ ಹರಿಯೋದು ಅಂತಂದರೆ ಅದೇನು ತುಂಬ ಸೈಲೆಂಟಾಗಿ ಹರಿಯತ್ತೆಯೇ? ಸಾಕಷ್ಟು ಸದ್ದು ಇರುತ್ತೆ ನದಿ. ಅದರಲ್ಲೂ ವೇಗವಾಗಿ ಜಾಸ್ತಿ ದೊಡ್ಡ ನದಿ ಅದು ಹರಿತಿರ್ಬೇಕಾದ್ರೆ ಸದ್ದು ಜೋರಾಗಿ ಬರ್ತಿರತ್ತಲ್ವಾ? ಸಂಸ್ಕೃತದಲ್ಲಿ ನದ್ ಧಾತುವಿಗೆ ಆ ಸದ್ದೇ ಅರ್ಥ, ನಾದ ಅನ್ನೋ ಪದ ಅದರಲ್ಲೇ ಬಂದಿರುವಂತಹದ್ದು. ಹೀಗಾಗಿ ಸದ್ದು ಮಾಡಿಕೊಂಡು ಹರಿಯುವಂತಹದ್ದು ನದ ಅಥವಾ ನದಿ ಅಂತ ಅನಿಸ್ಕೊಳ್ಳುವಂತಹದ್ದು. ಮಹಾನದಿ ಅಂದ್ರೆ ಯಾವ್ದಪ್ಪ ಅಂತಂದ್ರೆ ಅದು ಹೋಗ್ಬಿಟ್ಟು ಇನ್ಯಾವುದೋ ನದಿ ಒಳಗಡೆ ಸೇರ್ಕೊಂಡ್ಬಿಡುವಂತಹದ್ದಲ್ಲ, ಬದಲಾಗಿ ಸಮುದ್ರದವರೆಗೂ ಹೋಗುವಂತಹದ್ದು, ಅಂಥದ್ದು ಮಹಾನದಿ. ರಾಮಾಯಣ ಬರೀ ನದಿಯಲ್ಲ, ಮಹಾನದಿ ಅಂತ ಬಿಟ್ಟು. ಹೌದಾ? ನದಿ ಅಂತಂದರೆ ನೀವು ಅಥವಾ ಮಹಾನದಿ ಅಂತ ಹೇಳಿದ್ರೆ ಇದು ಯಾವ ಸಾಗರಕ್ಕೆ ಹೋಗುತ್ತೆ ಅಂತ ಪ್ರಶ್ನೆ ಬರುತ್ತೆ. ಬರೀ ಸಾಗರಕ್ಕೆ ಹೋಗುವಂತಹ ಪ್ರಶ್ನೆ ಮಾತ್ರವಲ್ಲ, ಅದು ಎಲ್ಲಿ ಹುಟ್ಟಿತು ಅನ್ನುವಂಥದ್ದು. ನಾವು ಕನ್ನಡದಲ್ಲಿ ಒಂದು ಮಾತು ಕೇಳ್ತೀವಲ್ವಾ, ಋಷಿ ಮೂಲ, ನದಿ ಮೂಲ, ಇದನ್ನೆಲ್ಲ ಹುಡುಕ್ಬೇಡ ಅಂತ ಮಟ್ಟೆಲ್ಲ ಹೇಳೋದಿದೆಯಲ್ವಾ? ಆದರೆ ಈ ನದಿಗೆ ನೋಡಿ ಮೂಲ ಏನು ಅಂತ ಗೊತ್ತು. ತಮಾಷೆ ಏನು ಅಂತ ಹೇಳಿದ್ರೆ ಅದರ ಮೂಲ ಒಂದು ಒಬ್ಬ ಋಷಿಯೇ. ಸೊ ನಾವು ಋಷಿ ಮೂಲ ಅಂತ ಹೇಳಿದ್ರೆ ಇದೋ ಋಷಿಯೇ ಮೂಲವಾಗಿ ಬಂದಿರುವಂತಹ ಮಹಾನದಿ ಇದು ಅಂತಂದ್ಬಿಟ್ಟು. ಏನು ಹಾಗಂದ್ರೆ ಅಂತ ಹೇಳಿದ್ರೆ, ಇದಕ್ಕೆಲ್ಲ ಕೂಡ ನಾವು ಅದರ ಸ್ವಾರಸ್ಯವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅದಕ್ಕೆಲ್ಲದಕ್ಕೂ ಕೂಡ ಒಂದು ಕಲ್ಚರಲ್ ಬ್ಯಾಕ್ಗ್ರೌಂಡ್ ಅಂತ ಇರುತ್ತೆ. ಅಂದರೆ ಒಂದು ಸಾಂಸ್ಕೃತಿಕವಾದಂತಹ ಒಂದು ಹಿನ್ನೆಲೆ, ಆ ಹಿನ್ನೆಲೆಯಲ್ಲಿ ಬಂದಿರುವಂತಹ ಮಾತುಗಳು. ಇವಾಗ ಏನಂತ ಹೇಳಿದ್ರೆ, ಯಾವುದಾದ್ರೂ ಹೋಲಿಕೆ ಕೊಟ್ಟರೆ ಅಲ್ಲಿಗೆ ತುಂಬ ಸುಲಭ ಆಗೋಯ್ತು ಅಂತ ನಮಗೆ ಲೆಕ್ಕ. ಏನಂತ ಹೇಳಿ ನೋಡು, ನಿಂಗೆ ಇದು ಅರ್ಥವಾಗ್ತಾ ಇಲ್ವಾ, ನಾ ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಹಾಂ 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 ಇವಾಗ ಗೊತ್ತಾಯಿತು ಅಂತ ನಾವು ಹೇಳ್ತೀವಿ. ಆದರೆ ಹಾಗೆ ಉದಾಹರಣೆ ಕೊಟ್ಟ ಮಾತ್ರಕ್ಕೇನೆ ಎಲ್ಲನೂ ತುಂಬ ಸುಲಭವಾಗಿ ಅರ್ಥವಾಗ್ಬಿಡತ್ತೆ ಅಂತ ಏನೂ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೊಂದು ಉದಾಹರಣೆ ಬೇಕು. ಅದನ್ನು ಹೇಳ್ತೀನಿ ಕೇಳಿ. ಇವಾಗ ಮುಖ ಚಂದ್ರನ ಹಾಗಿದೆ ಅಂತ ಹೇಳಿದ್ರೆ ನಮಗೆ ಗೊತ್ತಾಗುವಂಥದ್ದು ಏನು ಅಂತ ಹೇಳಿದ್ರೆ, ನಾವು ಗ್ರಹಿಸುವಂಥದ್ದು ಎರಡಕ್ಕೂ ಇರುವಂತಹ ಕಾಮನ್ ಫೀಚರ್ಸ್. ಅದಕ್ಕೆ ಸಂಸ್ಕೃತದಲ್ಲಿ ಸಾಮಾನ್ಯ ಧರ್ಮ, ಸಮಾನ ಧರ್ಮತೆ ಅಥವಾ ಸಾಧಾರಣ ಧರ್ಮ, ಈ ಪದಗಳನ್ನೆಲ್ಲ ನಾವು ಬಳಸಿ ಅದೆರಡಕ್ಕೂ ಏನು ಕಾಮನ್ ಫ್ಯಾಕ್ಟ್ರು, ಯಾತಕ್ಕೆ ಈ ಹೋಲಿಕೆ ಕೊಡ್ತು ಅನ್ನೋದನ್ನು ಹೇಳುವಂಥದ್ದು. ಹೇಗೆ ಚಂದ್ರ ಹೇಗಿದ್ದಾನೆ ಅಂತಂದರೆ, ಆಹಾ ರೌಂಡಾಗಿದ್ದಾನೆ ಅಂತ ಅನಿಸುವಂಥದ್ದು. ಆದ್ರಿಂದ ಮುಖನ ಯಾರ್ದಾರು ರೌಂಡಾಗಿದ್ದರೆ ಅದು ಆ ಸಾಮ್ಯ.
ಮತ್ತು ಚಂದ್ರನ ಮುಖದಲ್ಲಿ ಒಂದು ಬ್ರೈಟ್ನೆಸ್ ಇದೆ, ಮುಖದಲ್ಲಿ ಒಂದು ಬ್ರೈಟ್ನೆಸ್ ಇದ್ದರೆ ಆಹಾ ಅಂತ ಅನಿಸುವಂತಹದ್ದು. ಆಮೇಲೆ ಚಂದ್ರನ ಮುಖದಲ್ಲಿ ಒಂದು ತಂಪಿದೆ. ಚಂದ್ರ ಅಂತಂದರೆ ಇವಾಗ ಸೂರ್ಯನ ನೋಡಿದ್ರೆ, ನೋಡು ಸೂರ್ಯನ ನೋಡು ಅಂತ ಹೇಳಿದ್ರೆ ಸೂರ್ಯನ ನೋಡೋಕ್ಕಾಗಲ್ಲ ನಮ್ಮ ಕೈಲಿ. ಆದ್ರಿಂದ ನಾವೇನು ಮಾಡ್ಬೋದು ಅಂದರೆ ಕನ್ನಡಿಲಿ ನೋಡ್ಬೋದು. ಕನ್ನಡಿಲಿ ನೋಡಿದ್ರು ಕಣ್ಣು ಕುಕ್ಕತ್ತೆ. ನೀರಿನಲ್ಲಿ ರಿಫ್ಲೆಕ್ಷನ್ ನೋಡು, ಅದು ಕಣ್ಣು ಕುಕ್ಕತ್ತೆ, ಅದು ಹಿತವಿಲ್ಲ ಕಣ್ಣಿಗೆ. ಚಂದ್ರ ನೋಡಿದ್ರೆ 2 ನಿಮಿಷ ಬೇಕಾದ್ರೆ ಫುಲ್ ನೋಡ್ತಾ ಇರ್ಬೋದು, ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇರ್ಬೋದು, ಕಣ್ಣಿಗೇನು ಉರಿಯಲ್ಲ, ನೋವಾಗಲ್ಲ, ಎಂಥದ್ದು ಇಲ್ಲ, ನೋಡ್ತಾನೆ ಇರೋಣ ಅಂತಲೇ ಅನ್ಸುತ್ತೆ. ಆದ್ರಿಂದ ಚಂದ್ರ ಅಂತ ಹೇಳಿದ್ರೆ ಆಹಾ. ಚಂದ್ರ ಅನ್ನೋ ಪದ ಹೇಗೆ ಬಂದಿದೆ ಗೊತ್ತಾ? ಸಂಸ್ಕೃತದಲ್ಲಿ ಯಾವನು ಆಹ್ಲಾದವನ್ನು ಉಂಟು ಮಾಡುತ್ತಾನೋ ಅವನೇ ಚಂದ್ರ ಅಂತಂದ್ಬಿಟ್ಟು ಅಂತ. ಯಾಕೆ? ಆ ಧಾತು ಹಾಗೆ ಇರೋದು. ಕನ್ನಡದಲ್ಲಿ ನಾವು ಚಂದ ಅಂತ ಹೇಳ್ತೀವಲ್ಲ, ಅದು ಅದೇನೆ. ಸಂಸ್ಕೃತದಲ್ಲಿ ಚದಿ, ಆಹ್ಲಾದನೆ ಅಂತ ಹೇಳ್ಬಿಟ್ಟು, ಆಹ್ಲಾದ ಅಂದರೆ ಸಂತೋಷವನ್ನು ಉಂಟು ಮಾಡುವಂತಹದ್ದು ಅಂತ. ನಮ್ಮ ಪ್ರಹ್ಲಾದ ಇದಾನಲ್ಲ, ಅದಕ್ಕೂ ಅದೇ ಅರ್ಥ, ತುಂಬ ಜಾಸ್ತಿ ಸಂತೋಷ ಅಂತ, ಮಿಸ್ಟರ್ ಸಂತೋಷ ಅಂತ ಇಟ್ಕೊಂಡ್ರೆ ಅರ್ಥ ಏನೋ ಅದೇನೇ ಅದು. ಆದ್ರಿಂದ ಆಹ್ಲಾದವನ್ನು ಉಂಟು ಮಾಡುವಂತಹ ಅವನೇ ಚಂದ್ರ ಅಂತಂದ್ಬಿಟ್ಟು ಅಂತ. ಕಾಳಿದಾಸನು ಯಥಾ ಪ್ರಹ್ಲಾದನಾಥ್ ಚಂದ್ರ ಅಂತಲೇ ಒಂದು ಉಪಮಾನವನ್ನು ಕೊಡ್ತಾನೆ. ಪ್ರಹ್ಲಾದ ಮಾಡೋದ್ರಲ್ಲೇ ಅವನು ಚಂದ್ರ ಅಂತ ಅನ್ನಿಸ್ಕೊಳ್ಳೋದು ಅಂತಂದ್ಬಿಟ್ಟು. ಹಾಗೆ ಅಷ್ಟೇ ಅಲ್ಲ, ನಾವು ಚಂದ ಮಾಮ ಅಂತ ಕರಿತೀವಲ್ಲ, ಇದು ಸರಿನಾ? ಅಂದರೆ ಮಾಮ ಅಂದರೆ ತಮಿಳಿನಲ್ಲಿ ಸೋದರ ಮಾವನಿಗೆ ಮಾಮ ಅಂತ ಕರೀತಾರೆ, ಎಲ್ಲ ಅದನ್ನೇ ತಗೊಂಡ್ಬಿಟ್ಟಿದ್ದಾರೆ ಚಂದ ಮಾಮ ಅಂತಂದ್ಬಿಟ್ಟು ಅಂತ. ಚಂದವಾಗಿರುವಂತಹ ಮಾಮ ಅಥವಾ ಚಂದ್ರ ಅನ್ನೋದನ್ನು ಹೇಳೋದಿಕ್ಕೆ ಸ್ವಲ್ಪ ಕಷ್ಟ ಅಂತ ಸುಲಭ ಮಾಡ್ಕೊಳ್ಳೋಣ ಅಂತ ಚಂದ ಮಾಡ್ಕೊಂಡ್ಬಿಟ್ಟು, ಹಾಗೆ ಮಾಡ್ಕೊಂಡ್ರೆ ಚಂದವಾಗಿರತ್ತೆ ಅಂದ್ಕೊಂಡ್ಬಿಟ್ಟು ಚಂದ ಮಾಮ ಅಂತ ಮಾಡ್ಕೊಂಡಿದ್ದಾರೆ ಅಂತ. ಆಹಾ, ಮಾಮಾನು ಸಂಸ್ಕೃತಾನೇ. ಹಾ, ಮಾಮ ಸಂಸ್ಕೃತನಾ? ಇದೆ. ನಿಮಗೆ ಅದಕ್ಕೆ ಎಕ್ಸಾಂಪಲ್ ಕೊಡ್ತೀನಿ. ಪಂಚತಂತ್ರದಲ್ಲಿ ಒಂದು ಪ್ರಸಂಗ ಬರುತ್ತೆ. ಅದ್ರಲ್ಲಿ ಏನಪ್ಪ, ನಿಮಗೆಲ್ಲ ಗೊತ್ತಿರೋ ಕಥೆನೇ ಅದು. ಏನಂದರೆ, ಮೊಸಳೆ ಕೋತಿನ ನಮ್ಮ ಮನೆಗೆ ಬಾ ಅಂತಂದ್ಬಿಟ್ಟು ಇನ್ವೈಟ್ ಮಾಡುತ್ತೆ, ಆಯ್ತಾ? ಇನ್ವೈಟ್ ಮಾಡಿದಾಗ ಅದು ದಿವಸ ಹಾಗೆ ಮನೆಗೆ ಬಾರೋ, ಒಳ್ಳೆ ಫ್ರೆಂಡು ಅಂದಮೇಲೆ ಮನೆಗೆ ಬರದೆ ಹೋದ್ರೆ ಹೆಂಗೋ ಅಂತೆಲ್ಲ ಕೇಳ್ತಿರತ್ತೆ. ಅದು ಅವ್ರ ಮಾತನ್ನು ಕೇಳಿ ಕೇಳಿ ನಂಬಿಕೆ ಬಂದ್ಬಿಡತ್ತೆ ಕೋತಿಗೆ. ಆಮೇಲೆ ಅರ್ಧ ದೂರ ಹೋಗ್ತಿರ್ಬೇಕಾದ್ರೆ ನದಿನಲ್ಲಿ ಮೆಲ್ಲಿಗೆ ಮೊಸಳೆ ಬಾಯಿ ಬಿಡುತ್ತೆ. ಏನು ಹೇಳುತ್ತೆ ಅಂತಂದರೆ, ನನ್ನ ಹೆಂಡತಿಗೆ ತುಂಬ ಇಷ್ಟ, ಅವಳಿಗೆ ಗರ್ಭಿಣಿ ಬಯಕೆ, ಕೋತಿಯ ಹೃದಯ ಚಿನ್ನಕ್ಕೆ ತುಂಬ ಚೆನ್ನಾಗಿರತ್ತಂತೆ, ಅದಕ್ಕೋಸ್ಕರ ಅಂತಂದ್ಬಿಟ್ಟು ಆವಾಗ ನಿಜಾನ ಬಾಯಿ ಬಿಡುತ್ತೆ. ಅಂದರೆ ಇದನ್ನ ಕರ್ಕೊಂಡು ಹೋಗ್ತಿರೋದು ಯಾಕಪ್ಪ ಅಂತಂದರೆ, ಮನೆಗೆ ಗೆಸ್ಟು ಬಂದರೆ ಏನು ಅತಿಥಿ ಸತ್ಕಾರ ಸಮ್ಮಾನ ಮಾಡ್ತೀನಿ ಅಂತ ಅಲ್ಲ, ಆಯ್ತಾ, ಸ್ವಾಹ ಮಾಡೋದಿಕ್ಕೆ ಅಂತ ಅಂದ್ಬಿಟ್ಟು. ಅಯ್ಯೋ, ನಾ ಇಂಥ ಮೊಸಳೆ ನಾನು ನಂಬ್ಕೊಂಡ್ ಬಂದ್ಬಿಟ್ನಲ್ಲ, ಈಗ ಅಷ್ಟು ಜೋರಾಗಿ ಅಷ್ಟು ದೂರ ಎಲ್ಲ ಈಜಕ್ಕಾಗಲ್ಲ ಇವಾಗ ಕೋತಿಗೆ.
ಏನು ಮಾಡೋದು? ಯಾವಾಗಲೂ ಶಕ್ತಿಯಿಂದ ಆಗದೆ ಇರೋದನ್ನ ಯುಕ್ತಿಯಿಂದ ಮಾಡಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆ ಅದು ಹೇಳ್ತೆ, ಅಯ್ಯೋ ಮೊಸಳೆ ರಾಯ, ನೀ ಮೊದಲೇ ಹೇಳಕ್ಕಿಲ್ವಾ ಇದನ್ನ ಅಂತ. ಯಾಕೆ ಅಂತ ಕೇಳಿದಂತೆ, ಏನು ತಪ್ಪಿಸ್ಕೊಂಡ್ಬಿಡ್ಬೇಕು ಅಂತನಾ ಅಂತಂದ್ಬಿಟ್ಟು. ಅಲ್ಲಪ್ಪ, ನೀವು ಮೊದಲೇ ಹೇಳಿದ್ರೆ ನಾನು ತರ್ತಾ ಇದ್ದೆ, ನಾನು ಹೃದಯನ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಾನು, ನೀ ಹೇಳಿದ್ರೆ ತರ್ತಾ ಇದ್ನೆಲ್ಲ ಅಂತಂದ್ಬಿಟ್ಟು. ಓ ಹೌದಾ ಅಂತಂದ್ಬಿಟ್ಟು, ಹಂಗಾರೆ ಇವಾಗ ಬೇಗ ತಂದ್ಬಿಡ್ತೀಯಾ ಅಂತಂದೆ. ಹ್ಞೂ ಖಂಡಿತ ತರ್ತೀನಿ ಅಂತಂದ್ಬಿಟ್ಟು ಅದು ಮತ್ತೆ ವಾಪಸ್ ಬರುತ್ತೆ. ಬಿಟ್ಟ ಮೇಲೆ ಆಯ್ತು, ಇನ್ನು ಅದಕ್ಕೆ ಮೊಸಳೆಗೆ ಮಂಗಳಾರತಿ ಮಾಡಿ ಕಳಿಸುತ್ತೆ ಅದು. ಹೀಗೆ ಇಲ್ಲಿ ಹೇಳುವಂಥ ಸಂದರ್ಭದಲ್ಲಿ ಕೋತಿ ಮೊಸಳೆಯನ್ನು ಅಡ್ರೆಸ್ ಮಾಡ್ತಾ ಮಾಮ ಅಂತಲೇ ಹೇಳುತ್ತೆ. ಅದು ಪಂಚತಂತ್ರದಲ್ಲಿ ಪ್ರಯುಕ್ತವಾಗಿರುವಂತಹ ಪ್ರಯೋಗ. ಸೊ ಸೋದರ ಮಾವನನ್ನು ಮಾಮ ಅಂತ ಕರೆಯುವಂತಹದ್ದು ಬರೀ ತಮಿಳು ಭಾಷೆಯಲ್ಲಿ ಮಾತ್ರ ಅಂತ ಅನ್ಕೋಬಾರದು. ಚಂದ್ರನನ್ನು ಯಾತಕ್ಕೆ ಮಾಮ ಅಂತ ಕರೀತಾರೆ ಅಂತ ಅಂದ್ಬಿಟ್ಟು, ಅವನು ಲಕ್ಷ್ಮಿಯ ಸಹೋದರ, ಲಕ್ಷ್ಮಿ ಭಾರ್ಗವಿ ಲೋಕ ಜನನಿ, ಆದ್ರಿಂದ ಅವಳ ಬ್ರದರು, ಆದ್ರಿಂದ ತಾಯಿಯ ಬ್ರದರ್ ಅಂತಂದ್ರೆ ಮಾವ ತಾನೇ ಅವನು, ಅದಕ್ಕೋಸ್ಕರವಾಗಿ ಚಂದಮಾಮ ಅಂತ ಕರೆಯುವಂಥದ್ದು. ಆಯ್ತು, ಮಾತು ಎಲ್ಲೆಲ್ಲಿಗೋ ಹೋಯ್ತು. ಚಂದಮಾಮ ಅಂತ ನಾವು ಚಂದ್ರಮುಖಿ ಅಂತಂದ್ಬಿಟ್ಟು ಹೋಲಿಕೆ ಕೊಡೋದು ಯಾಕಪ್ಪ ಅಂತ ಕೇಳಿದ್ರೆ, ಹಿಂಗೆ ತುಂಬ ರೌಂಡ್ ಆಗಿರುವಂಥದ್ದು, ಪ್ಲೀಸಿಂಗ್ ಆಗಿರುವಂಥದ್ದು ಅನ್ನೋ ಈ ಲಕ್ಷಣಗಳನ್ನು ಹೇಳಿದ್ರೆ ನಾವು ಬೇರೆ ಅರ್ಥಗಳು ತೊಗೊಂಡ್ಬಿಡ್ಬಾರ್ದು. ಏನಪ್ಪಾ ಅಂದರೆ ಅದಕ್ಕೂ ಗ್ರಹಣ ಹಿಡಿಯತ್ತೆ ಅಂತ, ನಮ್ಮ ಮುಖಕ್ಕೂ ಗ್ರಹಣ ಹಿಡಿಯತ್ತೆ ಅಂತ ಆ ಅರ್ಥಗಳೆಲ್ಲ ತಗೊಂಡ್ಬಿಡ್ಬಾರ್ದು. ಏನು ತಗೋಬೇಕು ಅದು ಮಾತ್ರ ತಗೋಬೇಕು, ಏನು ತಗೋಬಾರ್ದು ಅದನ್ನ ತಗೋಬಾರ್ದು. ಆವಾಗ ಕವಿಯ ಆಶಯವನ್ನೇ ಮತ್ತೆ ಅದನ್ನ ತಿಳ್ಕೊಳ್ಬೇಕು ಅಂತಂದ್ಬಿಟ್ಟು. ಹಾಗೆ ಇಲ್ಲಿ ರಾಮಾಯಣ ನದಿ ಅಂತ ಹೇಳಿದ್ರೆ ನದಿ ಎಷ್ಟು ಮೇಲಿಂದ ಬಿದ್ದು ಧಬಕ್ಕಂತ ಕೆಳಗೆ ಬಿದ್ದು ಕೊನೆಗೆ ಎಲ್ಲ ಬರೀ ಅಧೋಗತಿ, ಹೀಗೆಲ್ಲ ಅರ್ಥಗಳು ತಗೊಳ್ಳುವಂಥದ್ದಲ್ಲ ಅದು. ಅದು ಬಹಳ ಉನ್ನತ ಸ್ಥಾನದಿಂದ ಹೊರಡುವಂತಹದ್ದು ಅನ್ನುವಂಥ ಒಂದು ಅಂಶವನ್ನು ತಗೊಳ್ಬೇಕು. ಈ ರಾಮಾಯಣ ಅನ್ನುವಂತಹ ಮಹಾನದಿ ಹೊರಟಿದ್ದು ಯಾವುದಪ್ಪ ಅಂದರೆ ವಾಲ್ಮೀಕಿ ಅನ್ನುವಂತಹ ಗಿರಿಯಿಂದ ಹೊರಟಿರುವಂತಹದ್ದು ಅಂತ. ಎಲ್ಲ ನದಿಗಳಿಗೂ ಕೂಡ ಒಂದು ಪರ್ವತವೇ ಸ್ಟಾರ್ಟಿಂಗ್ ಪಾಯಿಂಟ್ ಆಗುತ್ತೆ. ಅದಕ್ಕೋಸ್ಕರನೇ ಪಾರ್ವತಿಗೆ ಏನು ಹೇಳ್ತಾರೆ ಅಂದರೆ, ಗಂಗಾ ನದಿಗೆ ಏನು ಹೇಳ್ತಾರೆ ಅಂತಂದರೆ, ಗಂಗಾ ನದಿಯೂ ಪರ್ವತರಾಜನ ಮಗಳೇನೆ, ಅವಳನ್ನು ಹೈಮವತಿ ಅಂತಲೇ ಕರೆಯುವಂತಹದ್ದು. ಪಾರ್ವತಿಯನ್ನೇ ಹೇಗೋ ಇವಳನ್ನು ಕೂಡ ಹಾಗೆ ಕರೆಯುವಂಥದ್ದು. ಅಂದರೆ ಹಿಮಾಚಲದಿಂದ ಹುಟ್ಟಿ ಬರುವಂಥ ಅವಳು ಅಂತ, ಹಿಮವತೋ ಗಂಗಾ ಪ್ರಭವತಿ ಅಂತಂದ್ಬಿಟ್ಟು ಹೇಳುವಂಥದ್ದು. ಕಾವೇರಿ ಸಹ್ಯ ತನಯೇ ತವ ಸುಪ್ರಭಾತಂ ಅಂತ ಹೇಳಿ ಕಾವೇರಿ ಸಹ್ಯ ಪರ್ವತದಲ್ಲಿ, ಸಹ್ಯಾದ್ರಿಯಲ್ಲಿ ಜನಿಸುವಂಥ ಅವಳು ಅಂತ. ಪ್ರತಿಯೊಂದು ನದಿಗೂ ಒಂದು ಆರಂಭ ಬಿಂದು ಅಂತಂದರೆ ಒಂದು ಪರ್ವತವೇ. ಆ ಪರ್ವತ ಅಂದರೆ ಏನು ಅಂತ, ಭೂದೇವಿಯ ಸ್ತನವಿದ್ದಂತೆ ಅಂತ. ಅಯ್ಯೋ ಏನೋ ಒಂಥರ ಏನೋ ಪೋಲಿ ಮಾತ್ರ ಹೇಳ್ಬಿಡ್ತೀರಲ್ಲ ಅನ್ನೋ ಥರ ಅಶ್ಲೀಲ ಅಂತ ಅನ್ಕೋಬೇಕಾಗಿಲ್ಲ. ತಾಯಿಯ ವಕ್ಷೋಜ ಅಂತ ಹೇಳಿದ್ರೆ ಅದು ಒಂದು ರೀತಿಯಲ್ಲಿ ಅಮೃತ ಉತ್ಪತ್ತಿಯಾಗುವಂತಹ ಸ್ಥಾನ. ಇದನ್ನ ಶ್ರೀರಂಗ ಮಹಾಗುರುಗಳು ಹೇಳಿದರು. ಪರ್ವತಗಳೆಲ್ಲವೂ ಕೂಡ ಭೂದೇವಿಯ ಕುಚದಂತೆ ಅನ್ನುವಂಥದ್ದು ಕಾವ್ಯಮಯವಾಗಿ ಬಂದಿದ್ದರೂ ಕೂಡ ಅದರಿಂದ ಬರುವಂತಹದ್ದು ಜೀವನ, ಅಂದರೆ ನಮ್ಮ ಜೀವಕ್ಕೆ ಆಧಾರಭೂತವಾಗುವಂತಹ ನದಿ ಬರೋದು, ಅದರಲ್ಲೇ ತಾನೇ ನಮ್ಮ ಜೀವನ ನಿಂತಿರುವಂತಹದ್ದು. ಹೀಗೆಲ್ಲ ಉಂಟು.
ಅಂತನೂ ಈ ಮಹಾನದಿ ಹುಟ್ಟಿರುವಂತಹದ್ದು ಯಾವುದೋ ಸಣ್ಣ ಪುಟ್ಟ ಬೆಟ್ಟ ಗುಡ್ಡಗಳಿಂದ ಅಲ್ಲ, ವಾಲ್ಮೀಕಿ ಅನ್ನುವಂತಹ ಗಿರಿ. ಆ ಪಾಯಿಂಟಲ್ಲಿ ಶ್ರೀರಂಗ ಮಹಾಗುರುಗಳು ಹೇಳಿರುವಂತಹದ್ದು ಅದು ಬಹಳ ಎತ್ತರವಾದಂತಹದ್ದು, ಪರಮಶಾಂತವಾದ ಋಷಿ ಹೃದಯದಿಂದ ಜನಿಸಿದ ಕಾವ್ಯವಿದು ಅನ್ನೋದನ್ನ ಅವರದನ್ನ ಜ್ಞಾಪಿಸಿದ್ದಾರೆ. ಹಾಗೇನೆ ಸಂಸ್ಕೃತದಲ್ಲಿ ಗಾದೆ ಏನಪ್ಪಾ ಅಂತ ಹೇಳಿದ್ರೆ, ಮಹಾನದಿಗಳ ವಿಷಯದಲ್ಲಿ ಹೇಳುವಂಥದ್ದು ನದೀನಾಂ ಸಾಗರೋಗತಿ ಅಂತ. ಸಾಧಾರಣ ನದಿವಾದ ನದಿಗಳಾದರೆ ಅದು ಮಹಾನದಿಯನ್ನೇ ಸೇರ್ಕೊಂಡ್ಬಿಡುತ್ತೆ, ಅಲ್ಲಿಂದ ಕೊನೆಗೆ ಸಮುದ್ರಕ್ಕೆ ಹೋಗಿ ಸೇರುತ್ತೆ. ಆದರೆ ಎಲ್ಲ ನದಿಗಳನ್ನು ಕೊನೆಗೆ ಸೇರುವುದು ಸಾಗರಕ್ಕೆ ಅಂತ ಹೇಳ್ಬಿಟ್ಟು ಸಂಸ್ಕೃತದಲ್ಲಿ ಸಾಗರದ ಪರ್ಯಾಯಗಳೆಲ್ಲ ಪುಲ್ಲಿಂಗ, ನದಿಯ ಪರ್ಯಾಯಗಳೆಲ್ಲ ಸ್ತ್ರೀಲಿಂಗ, ಅದೆಲ್ಲನೂ ಕೂಡ. ಹಾಗೆ ಎಲ್ಲ ನದಿಗಳಿಗೂ ಒಬ್ಬನೇ ಗಂಡ ಅಂತ ಹೇಳೋ ಹಾಗೆ ಎಲ್ಲ ಜೀವ ನದಿಗಳಿಗೂ ಭಗವಂತನೇ ಪತಿ ಅಂತ ಹೇಳುವಂತಹದ್ದು. ಹಾಗೆ ಇಲ್ಲಿ ರಾಮನೆಂಬ ಸಾಗರಕ್ಕೆ ಹೋಗ್ತಾ ಇದೆಯಂತೆ ಈ ರಾಮಾಯಣ ಮಹಾನದಿ ಅಂತಂದ್ಬಿಟ್ಟು. ಮತ್ತು ಹೋಗ್ತಾ ದಾರಿಯಲ್ಲಿ ಮಾಡ್ಕೊಂಡು ಹೋಗುವಂಥ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಗಂಗಾ ನದಿ ಅಥವಾ ಯಾವುದೇ ನದಿ ಅದು ಹರಿಯಬೇಕಾದ್ರೆ ಅಲ್ಲಿ ಸುತ್ತಮುತ್ತ ಜನಗಳಿಗೆ ಬೇಕು ಅಂದರೆ, ಬದುಕಬೇಕು ಅಂದರೆ ಆಹಾರ ಬೇಕು, ಆಹಾರ ಆಗಬೇಕು ಅಂದರೆ ಕೃಷಿ ಆಗಬೇಕು. ಆದ್ದರಿಂದ ಕೃಷಿಗೆ ಅನುಕೂಲ ಮಾಡಿಕೊಡುವಂತಹದ್ದು ಪ್ರತಿಯೊಂದು ನದಿಯೂ ಕರುಣಿಸುವ ಸೌಭಾಗ್ಯ. ಈ ರಾಮಾಯಣ ಮಹಾನದಿ ಅನ್ನುವಂಥದ್ದು ಕರುಣಿಸುವಂತಹದ್ದು ಶ್ರೀರಂಗ ಮಹಾಗುರುಗಳು ಹೇಳುವಂತೆ ಋಷಿ ಹೃದಯವನ್ನು ಪೋಷಿಸುವಂತಹದ್ದು. ಅದು ಕೃಷಿಯನ್ನು ಪೋಷಿಸಿದರೆ ಇದು ಋಷಿಯನ್ನು ಪೋಷಿಸುವಂತಹದ್ದು, ಅಂಥದ್ದು ಈ ರಾಮಾಯಣ ಮಹಾನದಿ ಅನ್ನುವಂಥದ್ದು. ಹೀಗೆ ಇದು ರಾಮವೆಂಬ ಸಾಗರಕ್ಕೆ ಹೋಗುವಂತಹದ್ದು ಅಂತಂದ್ಬಿಟ್ಟು. ವಾಲ್ಮೀಕಿ ಗಿರಿಸಂಭೂತ ರಾಮಸಾಗರ ಗಾಮಿನಿ ಪುನಾತಿ ಭುವನಂ ಪುಣ್ಯ ರಾಮಾಯಣ ಮಹಾನದಿ. ಬೇರೆ ಎಲ್ಲ ಮಹಾನದಿಗಳು ನಮಗೆ ಹೊಟ್ಟೆ ಹೊರೆಯಕ್ಕೆ ಬೇಕಾದಂತಹ ಕೃಷಿಯ ಉತ್ಪಾದನೆಯನ್ನು ಮಾಡಿಕೊಟ್ಟು ನಮಗೆ ಜೀವನವನ್ನು ಉಳಿಸಿಕೊಟ್ರೆ, ಇದಂತೂ ಕೂಡ ನಮಗೆ ಜಗತ್ತನ್ನೇ ಪುಣ್ಯವನ್ನಾಗಿ ಪಾವನವನ್ನಾಗಿ ಕೂಡ ಮಾಡಿಕೊಂಡು ಕೊಡುವಂತಹ ಹರಿಯುವಂತಹ ದಿವ್ಯವಾದ ನದಿ ಇದು ಅಂತ ಹೇಳಿಬಿಟ್ಟು ಇದರ ಬಗ್ಗೆ ಹೇಳಿರೋದು. ಶ್ರೀರಂಗ ಮಹಾಗುರುಗಳ ಮಾತಿನ ಹೇಳುವುದಾದರೆ, ವಾಲ್ಮೀಕಿಯ ಆಸ್ವಾದನೆ ಅನುಭವಗಳ ಸವಿಯ ಪರಿವಾಹ ರೂಪವಾಗಿ ಹರಿದಿರುವ ನದಿ ರಾಮಾಯಣ ಮಹಾನದಿ. ಪರಿವಾಹ ಅಂದ್ರೂ ಪ್ರವಾಹ ಅಂತಲೇ ಅರ್ಥ. ಅದು ಜೋರಾಗಿ ಹರಿಯುವಂತಹ ಪ್ರವಾಹಕ್ಕೆ ಪರಿವಾಹ ಅಥವಾ ಪರಿವಾಹ ಅನ್ನುವಂಥ ಪದಗಳನ್ನು ಬಳಸುವಂಥದ್ದು ಉಂಟು. ಹೀಗೆ ಒಂದು ಉನ್ನತವಾದ ಸ್ಥಾನದಿಂದ ಹೊರಟು ಒಂದು ಹಾಗೆಯೇ ಅತ್ಯಂತ ಗಾಂಭೀರ್ಯವನ್ನು ಉಳ್ಳಂತಹ ರಾಮನಿಗೆ ಹೇಳಬೇಕಾದ್ರೆ ಅವನು ಧೈರ್ಯೇಣ ಹಿಮವಾನಿವ ಅಂತ, ಸಮುದ್ರ ಇವ ಗಾಂಭೀರ್ಯೇ ಧೈರ್ಯೇಣ ಹಿಮವಾನಿವ ಅಂತ ಹೇಳಿ ಸಮುದ್ರದ ಗಾಂಭೀರ್ಯವನ್ನು ಉಳ್ಳಂಥವನು ಮತ್ತು ಅವನು ಪರ್ವತದಂತೆ ಇರುವಂತಹ ಉನ್ನತಿ ಉಳ್ಳವನು ಅಂತಲೂ ಕೂಡ ಅದನ್ನು ಹೇಳುವಂಥದ್ದು ಉಂಟು. ಹೀಗೆ ವಾಲ್ಮೀಕಿ ರಾಮಾಯಣವೆಂಬ ಮಹಾನದಿ ನಮ್ಮನ್ನು ಸರ್ವ ರೀತಿಯಲ್ಲೂ ಕೂಡ ಪೋಷಣೆ ಮಾಡುವಂತಹದ್ದು, ಋಷಿ ಹೃದಯವನ್ನು ಹೊತ್ತು ಬಂದಿರುವಂತಹದ್ದು. ಆದ್ದರಿಂದ ರಾಮಾಯಣ ಕಾವ್ಯವನ್ನು ಆಸ್ವಾದನೆ ಮಾಡಬೇಕಾದ್ರೆ ಇದು ಒಂಥರ ವಾರ್ನಿಂಗ್ ಅಂತ ಹೇಳುವಂಥದ್ದು. ಅಂದರೆ ಕೇವಲ ಲೌಕಿಕವಾದ ಕಾವ್ಯಗಳನ್ನು ಅವರಿವರು ತಾನು ಕವಿ ಅಂತ ತಾವೇ ಹೆಸರು ಟೈಟ್ಲ್ ಕೊಟ್ಕೊಂಡ್ಬಿಟ್ಟು ಮಾಡ್ಕೊಂಡು ಬರೀತಾರಲ್ಲ, ಆ ರೀತಿಯಾದ ಕಾವ್ಯ ಇದು ಅಂತ ಭಾವಿಸಬಾರ್ದು. ಇದು ಋಷಿ ಹೃದಯವನ್ನು ಹೊತ್ತಿ ಬಂದಿರುವಂತಹ ಕಾವ್ಯ ಅನ್ನುವಂತಹ ಎಚ್ಚರವನ್ನಿಟ್ಕೊಂಡು ಅದಕ್ಕೆ ಅನುಗುಣವಾದ ಒಂದು ಗಾಂಭೀರ್ಯ ಮತ್ತು ಗೌರವ ಭಾವನೆಗಳೊಂದಿಗೆ ಇದರ ಆಸ್ವಾದನೆಯಿಂದ ಪೂರ್ಣ ಫಲವನ್ನು ಪಡೆಯಬೇಕು ಅನ್ನುವಂತಹ ಒಂದು ಎಚ್ಚರವನ್ನು ಈ ಶ್ಲೋಕ ನಮಗೆ ಕೊಡುತ್ತದೆ ಅಲ್ಲವೇ? ನಮಸ್ಕಾರ.